ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಆಗಲಿ. ನನ್ನ ಆತ್ಮೀಯ ಸ್ನೇಹಿತರೇ, ನಿಮ್ಮೆಲ್ಲರಿಗೂ 2026ನೇ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಪ್ರಿಯರೇ, ನಾವು ಇವಾಗಲೇ 2025ನೇ ಇಸ್ವಿಯನ್ನು ನಮ್ಮಿಂದ ದೂರ ಹೋಯಿತು. ನಾವು ಎಷ್ಟೋ ಸಮಯವನ್ನು ಕಳೆದ ವರ್ಷದಲ್ಲಿ ಯಾವ ವಿಷಯದಲ್ಲಿ, ಆಧ್ಯಾತ್ಮಿಕ ವಿಷಯದಲ್ಲಿ ನಾವು ಎಷ್ಟು ಸಮಯವನ್ನು ಕಳೆದಿದ್ದೀವಿ. ಆ ಆಧ್ಯಾತ್ಮಿಕ ವಿಷಯದಲ್ಲಿ ಅನ್ನೋದಾದರೆ ಪ್ರಾರ್ಥನೆ ಅನ್ನುವಂಥ ಒಂದು ವಿಷಯದಲ್ಲಿ ನಾವು ಎಷ್ಟು ಸಮಯವನ್ನು ಕಳೆದಿದ್ದೀವಿ ಎಂಬುದಾಗಿ ನೋಡೋದಾದರೆ, ಒಂದು ವೇಳೆ ಆ ಒಂದು ದೇವರ ಸಮ್ಮುಖ, ದೇವರ ಸನ್ನಿಧಾನದಲ್ಲಿ ಅಥವಾ ದೇವರ ಸಮೀಪಕ್ಕೆ ಬಂದು ನಾವು ಪ್ರಾರ್ಥನೆ ಮಾಡಿರುವಂಥ ಒಂದು ಆ ಒಂದು ಸಮಯವನ್ನು ನೋಡುವುದಾದರೆ ಅದು ಬಹಳ ಒಂದು ಕಡಿಮೆ ಎಂಬುದಾಗಿ ಅನ್ನಿಸ್ತಾ ಇದೆ. ಹಾಗಾಗಿ 2026ನೇ ವರ್ಷಕ್ಕೆ ಕಾಲಿಟ್ಟಿರುವಂತಹ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ನಮಗೆ ದಿನಕ್ಕೆ 24 ಗಂಟೆಗಳು ನಮಗೆ ಕೊಡಲ್ಪಟ್ಟಿರುವಾಗ ಅದರಲ್ಲಿ 8 ಗಂಟೆಗಳ ಕಾಲ ಒಂದು ವೇಳೆ ನಾವು ಕೆಲಸವನ್ನು ಮಾಡೋದಾದರೆ, ಇನ್ನೂ 8 ಗಂಟೆಗಳ ಕಾಲ ನಾವು ರಾತ್ರಿ ನಿದ್ರೆ ಅಥವಾ ವಿಶ್ರಾಂತಿ ತೆಗೆದುಕೊಳ್ಳೋದಾದರೆ, ಇನ್ನೂ 8 ಗಂಟೆಗಳ ಕಾಲ ನಮಗೆ ಉಳಿದಿರ್ತದೆ. ಆ 8 ಗಂಟೆಗಳ ಕಾಲದಲ್ಲಿ ಕೂಡ 4 ಗಂಟೆಗಳು ನಮ್ಮ ವ್ಯಕ್ತಿಗತವಾದಂಥ ಒಂದು ವಿಷಯಗಳಲ್ಲಿಯೇ ನಾವು ಸಮಯವನ್ನು ಕಳೆಯುವುದಾದರೆ, ಹಾಗಾದರೆ ನಾವು ಇನ್ನೂ 4 ಗಂಟೆಗಳ ಕಾಲ ನಮಗೆ ಉಳಿತಾ ಇದೆ. ಹಾಗಾಗಿ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಈ 2026ನೇ ವರ್ಷದಲ್ಲಿ ನಾವು ಸತ್ಯವೇದದಲ್ಲಿ ದೇವರು ನಮಗೋಸ್ಕರವಾಗಿ ಪ್ರಾರ್ಥನೆ ವಿಷಯದಲ್ಲಿ ಅನೇಕ ವಿಷಯಗಳನ್ನು ಬರೆದಿಟ್ಟಿದ್ದಾರೆ ಮತ್ತು ಅನೇಕ ಪ್ರಾರ್ಥನೆ ವೀರರನ್ನು ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಮಾತ್ರವಲ್ಲ, ಎಷ್ಟೋ ಘನ ಸೇವಕರುಗಳು ನಮಗೆ ಪ್ರಾರ್ಥನೆ ಕುರಿತಾಗಿರುವಂಥ ಉಪದೇಶ, ನಮಗೆ ಬೋಧನೆ, ನಮಗೆ ದೇವರ ಸಂದೇಶಗಳನ್ನು ನಾವು ನಮಗೆ ನೀಡಿರ್ತಾರೆ ಮತ್ತು ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಇಷ್ಟೆಲ್ಲ ವ್ಯವಸ್ಥೆಗಳು ಪ್ರಾರ್ಥನೆ ವಿಷಯದಲ್ಲಿ ನಮಗಿದ್ದರೂ ಕೂಡ ನಮ್ಮ ಒಂದು ವ್ಯಕ್ತಿಗತವಾದಂಥ ಒಂದು ಪ್ರಾರ್ಥನೆಯ ಒಂದು ಜೀವಿತವನ್ನು ಸೈತಾನನು ಆ ಸಮಯವನ್ನು ಎಲ್ಲಿ ಕಿತ್ಕೊಳ್ತಾ ಇದ್ದಾನೆ ಅನ್ನುವಂಥದ್ದನ್ನು ನಮಗೆ ಅನ್ನಿಸ್ತಾ ಇದೆ. ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ನಮ್ಮ ಒಂದು ಆತ್ಮೀಯ ಸ್ನೇಹಿತರಿಗೆ ಫೋನ್ ಮಾಡುವಾಗ ಆ ಕಡೆಯಿಂದ ಬರುವಂಥ ಒಂದು ಉತ್ತರಗಳು, ಅಥವಾ ಒಂದು ವೇಳೆ ತಂದೆ ವಿಷಯದಲ್ಲಾಗಲಿ ಅಥವಾ ತಾಯಿ ವಿಷಯದಲ್ಲಾಗಲಿ ಮಕ್ಕಳ ವಿಷಯದಾಗಲಿ, ಏನು ಮಾಡ್ತಾ ಇದ್ದಾರೆ ಈ ಒಂದು ಸಮಯದಲ್ಲಿ ಎಂಬುದಾಗಿ ಯಾವಾಗಲೂ ಅಥವಾ ಫೋನ್ ಮಾಡಿಯೋ ಅಥವಾ ಮಾತಾಡಿಸುವಾಗ ಒಂದು ಕೇವಲ ಕೌಟುಂಬಿಕವಾಗಿರುವಂಥ ಅವರ ವ್ಯಕ್ತಿಗತವಾಗಿರುವಂಥ ವಿಷಯಗಳಲ್ಲೇ ಅವರು ಮಗ್ನವಾಗಿರುವಂಥ ಒಂದು ಉತ್ತರಗಳನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಈ ಸಮಯದಲ್ಲಿ ಅವರು ಪ್ರೇಯರ್ ಮಾಡ್ತಾ ಇದ್ದಾರೆ ಅಥವಾ ದೇವರ ಮಾತನ್ನು ಧ್ಯಾನ ಮಾಡ್ತಾ ಇದ್ದಾರೆ ಅಥವಾ ದೇವರನ್ನ ಸ್ತುತಿಸ್ತಾ ಇದ್ದಾರೆ ಅನ್ನುವಂತಹ ಈ ಕ್ರೈಸ್ತಿಯ ಮೌಲ್ಯಗಳು ಅವರಲ್ಲಿ ನಾವು ಆ ಒಂದು ಹೇಳುವಿಕೆ ಅಥವಾ ಉತ್ತರಗಳನ್ನು ಕಾಣಿಸ್ಕೊಳ್ತಾ ಇಲ್ಲ. ಹಾಗಾಗಿ ದೇವರಾತ್ಮನು ಪುನಃ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಾಗ ಇನ್ನೂ 2026ನೇ ವರ್ಷದಲ್ಲಿ ಹೆಚ್ಚು ಸಮಯ ಅಥವಾ 8 ಗಂಟೆ 8 ಗಂಟೆ 8 ಗಂಟೆ ಎನ್ನುವಾಗ ಈ ಒಂದು ವರ್ಷದಲ್ಲಿ ಇನ್ನೂ ಹೆಚ್ಚಿನ ಸಮಯವನ್ನು ಕರ್ತನ ಸಮ್ಮುಖದಲ್ಲಿ ಕಳಿಬೇಕು ಅನ್ನುವಂಥ ಒಂದು ದೇವರ ಆತ್ಮನು ಆ ಒಂದು ಒತ್ತಡವನ್ನು ನನ್ನ ಜೀವಿತದಲ್ಲಿ ಅನುಗ್ರಹಿಸಿ ಮತ್ತು ನಾನು ನನ್ನ ಕುಟುಂಬವನ್ನು ಪರೀಕ್ಷೆ ಮಾಡಿಕೊಳ್ಳುವಾಗ ಈ ಪ್ರಾರ್ಥನೆ ವಿಷಯದಲ್ಲಿ ಇನ್ನೂ ಹೆಚ್ಚಾದಂಥ ಸಮಯವನ್ನು ಕಳಿಬೇಕು ಅನ್ನುವಂಥ ಒಂದು ದೇವರ ಆತ್ಮನ ಆ ಪ್ರೇರೇಪಣೆ ನಮ್ಮಲ್ಲಿ ಉಂಟಾಗಿ ಅದನ್ನು ನಮ್ಮ ಆತ್ಮೀಯ ಸ್ನೇಹಿತರೊಟ್ಟಿಗೆ ಕೂಡ ಹಂಚಿಕೊಳ್ಬೇಕು ಅನ್ನುವಂಥ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳೋದಕ್ಕೆ ನಾನು ಎಷ್ಟೋ ಸಂತೋಷವುಳ್ಳವನಾಗಿದ್ದೇನೆ. ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಆಗಿನ ಭಕ್ತರು ಅಥವಾ ಪ್ರಾರ್ಥನೆ ವೀರರು ಅವರಿಗೆ ದೊಡ್ಡ ದೊಡ್ಡ ಜವಾಬ್ದಾರಿಗಳು ಇದ್ದರೂ ಕೂಡ ದೇವರ ಸಮ್ಮುಖದಲ್ಲಿ ಹೆಚ್ಚು ಸಮಯವನ್ನು ಅವರು ಕಳೆಯುವುದರಿಂದ ಅನೇಕ ಯಶಸ್ವಿಯ ಕಾರ್ಯಗಳನ್ನು ಅವರು ಸಾಧಿಸಿರುವಂಥದ್ದನ್ನು ನಾವು ನೋಡ್ತೇವೆ. ಉದಾಹರಣೆಗೆ ನಾವು ಹಳೆ ಒಡಂಬಡಿಕೆಯಲ್ಲಿ ಭಕ್ತನಾಗಿರುವಂತಹ ದಾವೀದನ ವಿಷಯದಲ್ಲಿ ನಾವು ಬರೋದಾದರೆ ಕೀರ್ತನೆಗಳ ಪುಸ್ತಕ 55ನೇ ಅಧ್ಯಾಯದಲ್ಲಿ ನಾವು 16 ಮತ್ತು 17ನೇ ವಚನದಲ್ಲಿ ಈ ಮಾತನ್ನು ನಾನು ಓದ್ತೇನೆ. ನಾನಂತೂ ದೇವರಾದ ಯೆಹೋವನಿಗೆ ಮೊರೆ ಇಡುವೆನು, ಆತ ನನ್ನನ್ನು ರಕ್ಷಿಸುವನು, ತ್ರಿಕಾಲದಲ್ಲಿಯೂ ಹಂಬಲಿಸುತ್ತಾ ಮೊರೆಯಿಡುವೆನು ಎಂಬುದಾಗಿ ನಾವು ದೇವರ ವಾಕ್ಯವನ್ನು ನೋಡ್ತೇವೆ. ತ್ರಿಕಾಲದಲ್ಲಿ ಅಂತಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಈ ಮೂರು ಸಮಯ ನಮ್ಮ ಒಂದು ಕುಟುಂಬಗಳಲ್ಲಿ ಅಥವಾ ನಮ್ಮ ಮಕ್ಕಳಾಗಲಿ ಅಥವಾ ನಮ್ಮ ತಂದೆ ತಾಯಿಗಳಾಗಲಿ ನಾವು ಈ ಒಂದು ಪ್ರಾರ್ಥನೆ ವಿಷಯಕ್ಕೆ ಬರುವಾಗ ಎಷ್ಟು ಸಮಯ ಈ ಭಕ್ತನಾದರೂ ದಾವಿದನಾದರೂ ತನ್ನ ಒಂದು ರಾಜತನದ ಒಂದು ಜವಾಬ್ದಾರಿಕೆ ಆತನಿಗೆ ಇದ್ದರೂ ಕೂಡ ದೇವರ ಸಮ್ಮುಖದಲ್ಲಿ ಆತ ನಾವು ನೋಡ್ತಾ ಬಂದೆವು. ನಾವು ಮೊದಲನೇ ಮೌಲ್ಯ ದೇವರ ವಾಕ್ಯದಲ್ಲಿ ಆನಂದ ಪಡುವಂಥ ಒಬ್ಬ ಭಕ್ತನಾಗಿದ್ದನು. ನಾವು ಎರಡನೇ ಮೌಲ್ಯನ ನೋಡಿದೆವು, ಆತನು ದೇವರನ್ನ ಈ ದಿನಕ್ಕೆ 7 ಸಾರಿ ಕೊಂಡಾಡುವಂಥ ಒಬ್ಬ ಭಕ್ತನಾಗಿದ್ದನು. ಹಾಗೆ ನಾವು ಮೂರನೇ ಒಂದು ಮೌಲ್ಯವನ್ನು ನೋಡುವುದಾದರೆ ಆತನು ತ್ರಿಕಾಲದಲ್ಲಿ ಹಂಬಲಿಸುತ್ತಾ ದೇವರ ಸಮ್ಮುಖದಲ್ಲಿ ಮೊರೆ ಇಡುವ ಅಥವಾ ಪ್ರಾರ್ಥನೆ ಮಾಡುವಂಥ ಭಕ್ತನಾಗಿದ್ದನು. ಅಂದರೆ ಆತನು ದೇವರ ಸಮ್ಮುಖದಲ್ಲಿ ಹೆಚ್ಚಿನ ಸಮಯ ಆತನು ಕಳೀತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ನಾವು ಇನ್ನೊಬ್ಬ ಭಕ್ತನನ್ನು ನೋಡೋದಾದರೆ ದಾನಿಯೇಲನ ಕುರಿತಾಗಿ ಕೂಡ ನೋಡುವಾಗ ಆತನು ಕೂಡ ಆ ಒಂದು ಬಾಬೆಲ್ ದೇಶದಲ್ಲಿ ಆ ಒಂದು ಉತ್ತಮವಾದಂಥ ಒಂದು ಉದ್ಯೋಗದಲ್ಲಿ ಆತನು ಇದ್ದರೂ ಕೂಡ ಆತನು ಆ ಆಧ್ಯಾತ್ಮಿಕವಾದ ಜೀವಿತ ಅಥವಾ ಪ್ರಾರ್ಥನೆ ಸಮಯಕ್ಕೆ ಬಂದಾಗ ಆತನು ತನ್ನ ಮೇಲಂತಸ್ತಿನ ಕೋಣೆಗೆ ಹೋಗಿ ಆತನು ಮೊಣಕಾಲು ಹಾಕಿ ಆತನು ದಿನಕ್ಕೆ ಮೂರಾವರ್ತಿ ಯಥಾ ಪ್ರಕಾರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ದೇವರಿಗೆ ಮಹಿಮೆ ಆಗಲಿ. ಹಾಗೆ ನಾವು ಹೊಸ ಒಡಂಬಡಿಕೆಗೆ ನಾವು ಬರುವುದಾದರೆ ನಮಗೆ ಮಾದರಿಯನ್ನು ತೋರಿಸಿ ಹೋಗಿರುವಂತಹ ಯೇಸು ಸ್ವಾಮಿಯು ಮನುಷ್ಯಕುಮಾರನಾಗಿ ಭೂಲೋಕದಲ್ಲಿದ್ದಾಗ, ಆತನ ಶಿಷ್ಯರು ಆತನೊಂದಿಗಿದ್ದಾಗ ಯೇಸು ಸ್ವಾಮಿಯು ಆತನು ಅನೇಕ ಸಾರಿ ಹೆಚ್ಚಿನ ಸಮಯ ಆತನು ಪ್ರಾರ್ಥನೆಯಲ್ಲಿ ಕಳೀತಾ ಇರುವುದನ್ನು ನಾವು ನೋಡ್ತೇವೆ. ನಮಗೆಲ್ಲ ಇವೆಲ್ಲ ಗೊತ್ತು, ಈ ಭಕ್ತರು ಪ್ರಾರ್ಥನೆ ವೀರರು ಕೂಡ ನಮಗೆ ಗೊತ್ತಿದೆ.
ಆದರೆ ಇವತ್ತು ಈ 2026ನೇ ವರ್ಷದಲ್ಲಿ ಸಮಯವನ್ನು ಸುಮ್ಮನೆ ಕಲ್ಕೊಳ್ಳದೆ ಅದನ್ನು ಬೆಲೆ ಉಳ್ಳದೆಂಬುದಾಗಿ ತಿಳಿದುಕೊಂಡು ಆ ಒಂದು ನಮ್ಮ ಕ್ರೈಸ್ತ ಮೌಲ್ಯಗಳಲ್ಲಿ ಈ ಪ್ರಾರ್ಥನೆಯ ಒಂದು ಮೌಲ್ಯ ಅಥವಾ ಇದು ಬಹಳ ಶ್ರೇಷ್ಠವಾಗಿದೆ. ದೇವರ ದಯ, ದೇವರ ಆಶೀರ್ವಾದಗಳು ನನಗೂ ನನ್ನ ಕುಟುಂಬಕ್ಕೂ ನಮ್ಮ ಭವಿಷ್ಯ ಜೀವಿತಕ್ಕೂ ಇನ್ನೂ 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 ಹೆಚ್ಚಾಗಿ ಒದಗಿ ಬರಬೇಕಂದ್ರೆ ದೇವರ ವಾಕ್ಯ ಹೇಳ್ತದೆ. ಯಾಕೋಬನ ಪುಸ್ತಕದಲ್ಲಿ ನಾವು 4ನೇ ಅಧ್ಯಾಯ ಅಲ್ಲಿ 7-8ನೇ ವಚನದಲ್ಲಿ ನೋಡೋದಾದರೆ, 8ನೇ ವಚನದಲ್ಲಿ ನೀವು ಆತನ ಸಮೀಪಕ್ಕೆ ಬನ್ನಿರಿ, ಅವಾಗ ಆತನು ನಮ್ಮ ಸಮೀಪಕ್ಕೆ ಬರುವನೆಂಬುದಾಗಿ ದೇವರ ವಾಕ್ಯ ನೋಡುವಂತರಾಗಿದ್ದೇವೆ. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತು ಹೆಚ್ಚು ಸಮಯ ಸೈತಾನನು ಆತನು ಅನೇಕ ಬೇರೆ ಬೇರೆ ಕೌಟುಂಬಿಕವಾಗಿರುವಂಥ, ವ್ಯಕ್ತಿಗತವಾಗಿರುವಂತಹ ಅಥವಾ ನಮ್ಮ ಒಂದು ನೋಡುವಾಗ TV ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಇವತ್ತು ಮೊಬೈಲ್ ಕಡೆಗೆ ಸಮಯವನ್ನು ಕಳೆಯೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಇವತ್ತು ಸ್ನೇಹಿತರೊಟ್ಟಿಗೆ ಆ ಒಂದು ಆಟ ಪಾಠಗಳಲ್ಲಿ ಭಾಗಿಯಾಗುವುದಕ್ಕೆ ಸಮಯವನ್ನು ಅದರಲ್ಲಿ ಕಳಿಸುವಂಥ ಒಂದು ಕಾರ್ಯಗಳು ಜರುಗುತ್ತಾ ಇದೆ. ಇವತ್ತು ಆ ಮನೆಯಲ್ಲಿ ಹೆಣ್ಣು ಮಕ್ಕಳು ನೋಡುವಾಗ ಅಡುಗೆ ಮಾಡೋದ್ರಲ್ಲಿ ಅಥವಾ ಮನೆ ಕ್ಲೀನ್ ಮಾಡೋದ್ರಲ್ಲಿ, ಬಟ್ಟೆ ಒಗೆಯುವುದರಲ್ಲಿ, ಹೀಗೆ ಬೇರೆ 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 ಕಾರ್ಯಗಳಲ್ಲಿ ನನಗೆ ಸಮಯವೇ ಇಲ್ಲ, ಸಮಯವೇ ಇಲ್ಲ ಎನ್ನುವಂಥ ಒಂದು ವಿಷಯಗಳನ್ನು ಅನೇಕ ಕುಟುಂಬಗಳಲ್ಲಿ ಹೇಳೋದನ್ನು ನೋಡ್ತೇವೆ. ಇವತ್ತು ತಂದೆಯ ಸ್ಥಾನದಲ್ಲಿರುವಂತಹ ತಂದೆಗಳು ತಮ್ಮ ಜವಾಬ್ದಾರಿಕೆ ಅವರ ಕೆಲಸ ಕೆಲಸ ಎಂಬುದಾಗಿ ಅಥವಾ ಅವರ ಜವಾಬ್ದಾರಿಕೆಯನ್ನು ಪೂರೈಸುವುದರಲ್ಲಿಯೇ ಅವರು ಸಮಯವನ್ನು ಕಳೆಯುವಂಥವರಾಗಿದ್ದಾರೆ. ಹಾಗೆ ನಮ್ಮ ಯವನಸ್ಥರ ಕುರಿತಾಗಿ ನೋಡೋದಾದರೆ ಯಾವಾಗಲೂ ವಿದ್ಯಾಭ್ಯಾಸ, ಹೌದು ನಮಗೆ ಬೇಕೇ ಬೇಕು ವಿದ್ಯಾಭ್ಯಾಸ, ಆದರೆ ಅದರ ಮಧ್ಯದಲ್ಲಿ ಆಧ್ಯಾತ್ಮಿಕವಾದಂಥ ಈ ಪ್ರಾರ್ಥನೆ ಜೀವಿತವನ್ನು, ಆ ಒಂದು ಪ್ರಾರ್ಥನೆ ಜೀವಿತ ಅನ್ನುವಾಗ ಈ ಒಂದು 2026ನೇ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಸಮಯವನ್ನು ಕರ್ತನ ಸಮ್ಮುಖದಲ್ಲಿ ಕಳೆಯುವುದಾದರೆ ನಿಜವಾಗ್ಲೂ ದೇವರ ದಯೆ, ದೇವರ ಕರುಣೆ, ದೇವರ ಆಶೀರ್ವಾದಗಳಿಂದ ಇನ್ನು ನಾವುಗಳು, ನಮ್ಮ ಕುಟುಂಬವು ಇನ್ನೂ ತುಂಬುವಂಥ ಒಂದು ಕಾರ್ಯವನ್ನು ನೋಡುತ್ತೇವೆ. ನಾನು ನನ್ನ ಮನೆಯವರು ಯೆಹೋವನನ್ನು ಸೇವಿಸುವೆವು ಅನ್ನುವಂಥ ಮಾತಿನ ಒಳಗಡೆ ನಾವು ನೋಡುವಂಥ ಮೂರನೇ ಮೌಲ್ಯವು ಇದಾಗಿರ್ತದೆ ಪ್ರಿಯರೇ. ಅದೇನಂತಂದರೆ ನಾವು ಹೆಚ್ಚು ಸಮಯವನ್ನು ಬೇರೆ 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 ಕಾರ್ಯಗಳಲ್ಲಿ ನಾವು ಕಳೆಯೋದಕ್ಕಿಂತಲೂ ಅದೇ ಸಂದರ್ಭ ನಾವು ಆಲೋಚನೆ ಮಾಡಿ, ಯೋಚನೆ ಮಾಡಿ ನಾವು ಪ್ರಾರ್ಥನೆ ವಿಷಯಕ್ಕೆ ಬರುವಾಗ ಎಷ್ಟು ಸಮಯ ನಾವು ಕಳೀತಾ ಇದ್ದೇವೆ ಅನ್ನೋದಾಗಿ ನೋಡೋದಾದರೆ ಅದು ಕಡಿಮೆಯಾಗಿ ಕಾಣಲ್ಪಡ್ತಾ ಇದೆ. ಹಾಗಾಗಿ ಈ ವರ್ಷದಲ್ಲಿ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳೋಣ. ಎಷ್ಟೋ ವಿಷಯಗಳು ನಾವು ಕೇಳಿಸ್ಕೊಂಡಿದ್ದೇವೆ, ಧ್ಯಾನ ಮಾಡಿದ್ದೇವೆ, ಪ್ರಾರ್ಥನೆ ವೀರು ನಮಗೆ ಗೊತ್ತುಂಟು. ಅನೇಕ ಶ್ರೇಷ್ಠವಾದಂಥ ಘನ ಸೇವಕರುಗಳ ಒಂದು ಬೋಧನೆಗಳು, ಉಪದೇಶಗಳು, ಸಂದೇಶಗಳು ನಾವು ನಮ್ಮ ಕುಟುಂಬದವರು ನಾವು ಕೇಳಿಸ್ಕೊಳ್ತಾ ಇದ್ದೇವೆ. ಆದರೂ ಕೂಡ ಅದು ವ್ಯಕ್ತಿಗತವಾದ ಜೀವಿತಕ್ಕೆ ಬರುವಾಗ ಅಲ್ಲಿ ನಮ್ಮ ಪ್ರಾರ್ಥನೆ ನೋಡುವ ನಿದ್ರೆ 8 ಗಂಟೆಗಳು, ಕೆಲಸ 8 ಗಂಟೆಗಳು, ಅಥವಾ ಇನ್ನೂ 8 ಗಂಟೆಗಳ ಕಾಲಗಳಲ್ಲಿ ಆ ಒಂದು 4 ಗಂಟೆಗಳು ಕೂಡ ನಮಗೆ ವ್ಯಕ್ತಿಗತ ತಗೊಳ್ಳೋದಾದರೆ ಇನ್ನೂ ಆ 4 ಗಂಟೆಯಲ್ಲಿ ನಿಜವಾಗ್ಲೂ ಯಥಾರ್ಥವಾಗಿ ನಾವು ನಮ್ಮನ್ನು ನಾವು ಗಮನಿಸಿಕೊಳ್ಳುವುದಾದರೆ ಅಲ್ಲಿ ಪ್ರಾರ್ಥನೆ ವಿಷಯ ಅದು ಕಡಿಮೆ ಕಾಣಲ್ಪಡ್ತಾ ಇದೆ. ಹಾಗಾಗಿ ಅನೇಕ ಅನೇಕ ಕಾರ್ಯಗಳು ಯಶಸ್ವಿ ಆಗಬೇಕಂದ್ರೆ ಕರ್ತನ ಪಾದದಲ್ಲಿ, ಕರ್ತನ ಸನ್ನಿಧಿಯಲ್ಲಿ ನಾವಾಗಿ ನಾವು ಇಷ್ಟಪಟ್ಟು, ಅಂದರೆ ಆ ಹಂಬಲದಿಂದ ಎಂಬುದಾಗಿ ನೋಡ್ತಾ ಇದ್ದೇವೆ. ಯಾವುದೇ ಒಂದು ನಮ್ಮ ಶಾರೀರಿಕವಾದಂಥ ವಿಷಯಕ್ಕೆ ನಾವು ಒಂದು ವೇಳೆ ಹಸಿವೆಯಾದಾಗ ನಾವು ಆಹಾರವನ್ನು ಇಷ್ಟಪಟ್ಟು ಅಥವಾ ಹಂಬಲದಿಂದ ಅದನ್ನು ನಾವು ಸೇವಿಸೋದಕ್ಕೆ ನೋಡ್ತೇವೆ. ಒಂದು ದಾಹವಾದಾಗ ನೀರನ್ನು ಕುಡಿಯುವುದಕ್ಕೆ ನಾವು ಅದನ್ನು ಇಷ್ಟಪಡ್ತೇವೆ ಅಥವಾ ಹಂಬಲದಿಂದ ಆ ನೀರನ್ನು ಕುಡಿತೇವೆ. ಯಾವುದೋ ಒಂದು ಕೆಲಸಗಳನ್ನು ನಾವು ಮಾಡಬೇಕಾದ್ರೆ, ಒಂದು ವಿದ್ಯಾಭ್ಯಾಸ ಆಗಲಿ ಅಥವಾ ನಮಗೆ ಒಂದು ಪರೀಕ್ಷೆ ವಿಷಯದಲ್ಲಿ ಆಗಲಿ, ಯಾವುದೋ ಒಂದು ವಿಷಯಕ್ಕೆ ಬರುವಾಗ ಅದು ಹಂಬಲದಿಂದ, ಆಸೆಯಿಂದ ನಾವು ಮಾಡ್ತಾ ಇರ್ತೇವೆ. ಹಾಗೆಯೇ ಪ್ರಾರ್ಥನೆ ವಿಷಯಕ್ಕೆ ಬರುವಾಗ ಆ ವಿಷಯದಲ್ಲಿ ಕೂಡ ಭಕ್ತನಾಗಿರುವಂಥ ದಾವೀದನು ಹಂಬಲದಿಂದ ಎಂಬುದಾಗಿ ಆತನು ನೋಡ್ತೇವೆ. ಮಾತ್ರವಲ್ಲ, ದಾನಿಯೇಲ್ ನೋಡುವಾಗ ಆತನು ಯಥಾ ಪ್ರಕಾರವಾಗಿ ಆ ಸಮಯವನ್ನು ಆತನು ಕರ್ತನ ಸಮ್ಮುಖದಲ್ಲಿ ಕಳೀತದೆ ಎಂದು ನೋಡ್ತೇವೆ. ಹಾಗೆಯೇ ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರು, ಯೇಸು ಸ್ವಾಮಿಯು ಅವರು ಹೆಚ್ಚಿನ ಸಮಯ ಅವರು ಬೆಳಗ್ಗೆ ಇನ್ನೂ ಮಬ್ಬಿರುವಾಗಲೇ ಅವರು ಅಡವಿಯ ಸ್ಥಳಕ್ಕೆ ಹೋಗಿ ಅವರು ಪ್ರಾರ್ಥನೆ ಮಾಡುವಂಥ ಒಂದು ಮಾದರಿ ನಮಗೆ ತೋರಿಸಿದ್ದಾರೆ. ಆದರೆ ಇವತ್ತು ನಮ್ಮ ಯೌವನಸ್ಥರು, ನಮ್ಮ ಮಕ್ಕಳು, ನಾವೇನು ಮಾಡ್ತೇವೆ, ಬೆಳಗಿನ ಜಾವದಲ್ಲಿ ನಾವು ನಿದ್ರೆ ಮಾಡುವಂಥ ಒಂದು ಭಕ್ತರನ್ನು ಕಾಣ್ತಾ ಇದ್ದೇವೆ, ಸ್ನೇಹಿತರನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಈ ಒಂದು 2026ನೇ ವರ್ಷದಲ್ಲಿ ನಮ್ಮ ಪ್ರಾರ್ಥನೆಯ ಒಂದು ಶೈಲಿಯನ್ನು, ಪ್ರಾರ್ಥನೆಯ ಜೀವಿತವನ್ನು ಬದಲಾಯಿಸಿಕೊಂಡು ಹೆಚ್ಚು ಸಮಯ ದೇವರ ಸಮ್ಮುಖ ನಾವು ಕಳೆಯುವುದಾದರೆ, ಪ್ರಿಯ ದೇವರ ಮಕ್ಕಳೇ, ನಿಜವಾಗ್ಲೂ ನಮ್ಮ ವ್ಯಕ್ತಿಗತ ಜೀವಿತದಲ್ಲಿ, ಕುಟುಂಬ ಜೀವಿತದಲ್ಲಿ, ನಮ್ಮ ಭವಿಷ್ಯ ಜೀವಿತದಲ್ಲಿ ನಾವು ಯಾವ್ಯಾವ ಗುರಿಗಳನ್ನ ಇಟ್ಟಿದ್ದೀವೋ ಖಂಡಿತವಾಗ್ಲೂ ಅದನ್ನು ದೇವರು ಯಶಸ್ವಿ ಪಡಿಸ್ತಾರೆ ಎನ್ನುವಂಥ ಒಂದು ಮಾತನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಳಿಕ್ಕೆ ನಾನು ಎಷ್ಟೋ ಸಂತೋಷವುಳ್ಳವನಾಗಿದ್ದೇನೆ. ದೇವರಿಗೆ ಮಹಿಮೆ ಆಗಲಿ. ಈ ಒಂದು ನಮ್ಮ ಪ್ರಾರ್ಥನೆಯ ಆ ಜೀವಿತವನ್ನು ನಾವು ಬದಲಾಯಿಸಿಕೊಳ್ಳೋಣ. ಹೆಚ್ಚು ಸಮಯ ಕರ್ತನ ಸಮ್ಮುಖದಲ್ಲಿ ಸಮಯವನ್ನು ಕಳೆಯುತ್ತಾ ದೇವರ ಆಶೀರ್ವಾದಕ್ಕೆ ನಾನು, ನಾವುಗಳು, ನಮ್ಮ ಕುಟುಂಬದವರು ನಾವು ಪಾತ್ರರಾಗೋಣ ಎಂಬುದಾಗಿ ಹೇಳುತ್ತಾ ಈ ಮಾತನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡು ನಾನು ಮುಗಿಸುವಂತನಾಗಿದ್ದೇನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ದೇವರು ಹೇರಳವಾಗಿ ಆಶೀರ್ವಾದ ಮಾಡಲಿ. ಆಮೇನ್. Thank you. God bless you. ವಂದನೆಗಳು. Praise Lord.